ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಇಂಟೆನ್ಸ್ ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋದಲ್ಲಿ ಟಾಸ್ಕ್ ಸಮಯದಲ್ಲಿ ರಜತ್ ಮತ್ತು ಚೈತ್ರ ಅವರ ಮಧ್ಯೆ ಭಾರಿ ಜಗಳ ನಡೀತಿರೋದು ಕಾಣಿಸುತ್ತೆ. ಟಾಸ್ಕ್ ಅಂತ ಬಂದಾಗ ಆರ್ಗ್ಯುಮೆಂಟ್ಸ್ ಆಗೋದು ಹೊಸ್ತೇನಲ್ಲ, ಆದರೆ ಇಲ್ಲಿ ಇಶ್ಯೂಸ್ ಏನಪ್ಪಾ ಅಂದರೆ ಗೇಮ್ ಲಿಮಿಟ್ ಕ್ರಾಸ್ ಆಗಿ ಪರ್ಸನಲ್ ಲೆವೆಲ್ಗೆ ಹೋಗ್ತಾ ಇದೆಯಾ ಅನ್ನೋದು. ಟಾಸ್ಕ್ ಇದ್ದಾಗ ಅಗ್ರೆಷನ್ಸ್ ಇರಬೇಕು, ಸ್ಟ್ರಾಟರ್ಜಿ ಇರಬೇಕು, ಫೈಟ್ ಸ್ಪಿರಿಟ್ ಇರಬೇಕು. ಆದರೆ ಅಗ್ರೆಷನ್ಸ್, ಶೌಟಿಂಗ್, ಪರ್ಸನಲ್ ಅಟ್ಯಾಕ್ ಆದರೆ ಅದು ಗೇಮ್ ಅಲ್ಲ, ಡಿಸ್ಟರ್ಬಿಷನ್ ಆಗುತ್ತೆ. ಈ ಟಾಸ್ಕ್ ನೋಡಿದರೆ ಪ್ರೀವಿಯಸ್ ಸೀಸನ್ ಅಲ್ಲಿ ಬಂದಿರುವ ವಾಟರ್ ಪ್ರಿಸರ್ವೇಷನ್ ಟೈಪ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಒಂದು ಡ್ರಮ್ನಲ್ಲಿ ನೀರು ಉಳಿಸಿಕೊಳ್ಳೋದು ಮೇನ್ ಆಬ್ಜೆಕ್ಟಿವ್. ಯಾವ ಟೀಮ್ ಹೆಚ್ಚು ವಾಟರ್ ಸೇವ್ ಮಾಡುತ್ತೋ ಅವರೇ ವಿನ್ನಿಂಗ್ ಟೀಮ್. ಇಲ್ಲಿ ಎರಡು ಟೀಮ್ಸ್, ಎರಡು ಕ್ಯಾಪ್ಟನ್, ಎರಡು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟ್ರಾಟರ್ಜಿ. ಒಂದು ಟೀಮ್ ಫಿಸಿಕಲಿ ಡಿಫೆನ್ಸ್ ಯೂಸ್ ಮಾಡ್ತಿದೆ, ಇನ್ನೊಂದು ಟೀಮ್ ವರ್ಬಲಿ ಪ್ರೆಷರ್ ಕ್ರಿಯೇಟ್ ಮಾಡ್ತಿದೆ. ಇಲ್ಲಿ ಕಾಂಟ್ರವರ್ಸಿ ಏನಪ್ಪಾ ಅಂದ್ರೆ ಲಾಕ್ ಸ್ಟ್ರಾಟರ್ಜಿ. ಕೆಲವರು ಲಾಕ್ ಮಾಡಿ ವಾಟರ್ ಸೇವ್ ಮಾಡೋದು ಸ್ಮಾರ್ಟ್ ಸ್ಟ್ರಾಟರ್ಜಿ ಅಂತಾರೆ, ಇನ್ನು ಕೆಲವರು ಅದನ್ನ ಗ್ರೇ ಏರಿಯಾ ಅಂತ ಹೇಳ್ತಾರೆ. ರೂಲ್ಸ್ ಕ್ಲಿಯರ್ ಆಗಿಲ್ಲ ಅಂದ್ರೆ ಆಡಿಯನ್ಸ್ ಕನ್ಫ್ಯೂಸ್ ಬರೋದು ನ್ಯಾಚುರಲ್. ಈ ಕನ್ಫ್ಯೂಸೇಷನ್ ಮಧ್ಯೆ ಆರ್ಗ್ಯುಮೆಂಟ್ಸ್ ಎಸ್ಕಲೇಟ್ ಆಗಿ, ಟೋನ್ ಲೌಡ್ ಆಗಿ, ವಾಯ್ಸ್ ವೆಪನ್ ಆಗ್ತಾ ಇವೆ. ನಿಜ ಹೇಳ್ಬೇಕಂತಂದ್ರೆ ಈ ಟಾಸ್ಕ್ ಅಲ್ಲಿ ಆಕ್ಷನ್ಗಿಂತ ಸೌಂಡ್ ಜಾಸ್ತಿ ಇದೆ, ಆಟ ಕಡಿಮೆ, ಮಾತು ಜಾಸ್ತಿ. ಇಲ್ಲಿ ರಜತ್ ಅವರ ಗೇಮ್ ಸ್ಟೈಲ್ ಬಗ್ಗೆ ಮಾತಾಡಿದ್ರೆ ಅವರ ಥಾಟ್ ಸೀಸನ್ ಪ್ರೊವೊಕೇಟಿವ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಪ್ರೆಷರ್ ಕ್ರಿಯೇಟ್ ಮಾಡೋದು, ಟ್ರಿಗರ್ ಪಾಯಿಂಟ್ಸ್ ಟಚ್ ಮಾಡೋದು, ಆಪೋನೆಂಟ್ ರಿಯಾಕ್ಟ್ ಮಾಡೋ ರೀತಿ ಬ್ರಿಂಗ್ ಔಟ್ ಮಾಡೋದು, ಇದು ಅವರ ಸ್ಟೈಲ್. ಆದರೆ ಪ್ರಾಬ್ಲಮ್ ಏನಪ್ಪಾ ಅಂದರೆ ಸಮ್ಟೈಮ್ಸ್ ಲಿಮಿಟ್ ಕ್ರಾಸ್ ಆಗುತ್ತೆ. Provocation strategy fine, disrespect strategy danger. ಅದೇ ಚೈತ್ರ ಬಗ್ಗೆ ಮಾತಾಡಿದರೆ emotional reaction high, voice strength heavy, arguments escalate ಆದರೆ ಕಾಲ್ಮ್ ಬ್ಯಾಕ್ ಬರೋದು ಕಷ್ಟ. ಅವರ ಸ್ಟ್ರೆಂತ್ ಸೇಮ್ ಟೈಮ್ ವೀಕ್ನೆಸ್ ಕೂಡ. ಆಡಿಯನ್ಸ್ ಅಟೆನ್ಷನ್ ಸಿಗುತ್ತೆ, ಸ್ಕ್ರೀನ್ ಪ್ರೆಸೆನ್ಸ್ ಜಾಸ್ತಿ, ಆದರೆ ಇರಿಟೇಷನ್ ಫ್ಯಾಕ್ಟರ್ ಕೂಡ ಇನ್ಕರೇಜ್ ಆಗ್ತಾ ಇದೆ. ಇಬ್ಬರು ಥಾಟ್ ಫೈಟ್ ಮಾಡಿದರೆ ಆಪೋಸಿಟ್ ಟೀಮ್ಗೆ ಥಾಟ್ ಕಾಂಪಿಟೇಷನ್ ಕೊಡಬಹುದಿತ್ತು. ಆದರೆ ಇಲ್ಲಿ ಇಂಟರ್ನಲ್ ಕ್ಲಾಶ್ ಎಕ್ಸ್ಟರ್ನಲ್ ಗೇಮ್ನ ವೀಕ್ ಮಾಡ್ತಾ ಇದೆ. ಇದೇ ಬಿಗ್ ಬಾಸ್ ಗೇಮ್ ಐರನಿ, ಅಪೋನೆಂಟ್ಗಿಂತ own ego fight strong. Limit cross ಆದರೆ ಇಂಪ್ಯಾಕ್ಟ್ ನೆಗೆಟಿವ್. ನಿಮ್ಮ ಒಪಿನಿಯನ್ ಏನು ಗೈಸ್? ಲಾಕ್ ಸ್ಟ್ರಾಟರ್ಜಿ ಕರೆಕ್ಟ್ ಅನ್ಸುತ್ತಾ, ಫೈಟ್ ಜಸ್ಟಿಫೈಡ್ ಅನ್ಸುತ್ತಾ ಅಥವಾ ಓವರ್ ಡೋನ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.